ಪ್ರಸ್ತಾವನೆ ಮಂಡಿಸಲಾಯಿತು ಈಗ ಪ್ರಸ್ತಾವನೆ ಸಭೆ ಮತಕ್ಕೆ ಹಾಕುತ್ತೇನೆ ಮಂಡಿಸುತ್ತಿದ್ದೇನೆ ಪ್ರಸ್ತಾವನೆ ಮಂಡಿಸಲಾಯಿತು ಈಗ ಪ್ರಸ್ತಾವನೆಯನ್ನು ಸಭೆ ಮತಕ್ಕೆ ಹಾಕುತ್ತೇನೆ ಪ್ರಸ್ತಾವನೆ ಹೀಗಿದೆ ಇಪ್ಪತ್ ಇಪ್ಪ ನಾಲ್ಕು ಸಾಲಿನ ಕರ್ನಾಟಕ ಧನ ವಿನಿಯೋಗ ಸಂಖ್ಯೆ ನಾಲ್ಕು ವಿಧೇಯಕವನ್ನು ಮಂಡಿಸಲು ಸಭೆ ಅನುಮತಿ ನೀಡಬೇಕು ಪ್ರಸ್ತಾವದ ಪರವಾಗಿರೋರು ಹೌದು ಎಂದು ಸೂಚಿಸಬೇಕು ಪ್ರಸ್ತಾವದ ವಿರೋಧವಾಗಿರು ಇಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದು ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹೌದು ಪರವಾಗಿದೆ ಪ್ರಸ್ತಾವ ಅಂಗೀಕೃತವಾಗಿದೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿಧೇಯಕ ಮಂಡಿಸಬೇಕು ಮಾನ್ಯ ಅಧ್ಯಕ್ಷರ ವಿಧೇಯಕವನ್ನು ಮಂಡಿಸುತ್ತೇನೆ ವಿಧೇಯಕ ಮಂಡಿಸಲಾಗಿದೆ ಈಗ ನೀವು ನೋಡಿ ಅಲ್ಲಿ ಪ್ಲೇ ಕಾರ್ಡ್ ತಂದ್ರೆ ಮತ್ತು ನಾನು ನಿಯಮಕ್ಕೆ ಅನುಕೂಲವಾಗಿ ನಾನು ಕ್ರಮ ತಗೊಳ್ಬೇಕಾಗ್ತದೆ ಮಾನ್ಯ ಅಧ್ಯಕ್ಷರೇ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕರ್ನಾಟಕ ಧನ ವಿನಿಯೋಗ ವಿಧೇಯಕವನ್ನು ಪರಿಹಾರಿಸಬೇಕೆಂದು ಸೂಚಿಸುತ್ತೇನೆ ಈಗಾಗಲೇ ಮೂರು ಸಾವಿರದ ಎಂಟು ಸಾವಿರದ ಐನೂರ ಎಪ್ಪತ್ಮೂರು ಕೋಟಿ ಎಪ್ಪತ್ತೆರಡು ಲಕ್ಷಕ್ಕೆ ಈ ಪೂರಕ ಅಂದಾಜ ಮಂಜೂರು ಮಾಡಿಕೊಡ್ಬೇಕು ಅಂತ ಈ ಸದನವನ್ನ ಕೋರುತ್ತೇನೆ ಇದರಲ್ಲಿ ಸಾವಿರದ ಮುನ್ನೂರ ನಲವತ್ತೆರಡು ಕೋಟಿ ಮಾತ್ರ ಔಟ್ಫ್ಲೋ ಹೋಗೋದು ಇದು ಉದ್ದದೆಲ್ಲ ಕೇಂದ್ರ ಸರ್ಕಾರದಿಂದ ಬರ್ತದೆ ಮತ್ತೆ ಸಸ್ಪೆನ್ಸ್ ಫಂಡ್ನಲ್ಲಿಂದ ಮಾಡ್ತೀವಿ ಅಷ್ಟೇ ಪರ್ಯಾಲೋಚನೆ ಪ್ರಸ್ತಾವನೆ ಈಗ ಸಭೆ ಮಧ್ಯೆಗೆ ಹಾಕುತ್ತೇನೆ ಇಪ್ಪತ್ತಿಪ್ಪತ್ತ ಸಾಲಿನ ಕರ್ನಾಟಕ ಧನ ವಿನಿಯೋಗ ಸಂಖ್ಯೆ ನಾಲ್ಕು ವಿಧೇಯಕವನ್ನು ಪರ್ಯಾಲೋಚಿಸಿದೆ ಎಂಬ ವಿಶ್ವ ಸಭೆಯ ಮುಂದಿದೆ ಪ್ರಸ್ತಾವದ ಪರವಾಗಿರು ಹೌದು ಎಂದು ಸೂಚಿಸಬೇಕು ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವದ ಹೌದು ಏನರ ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹೌದು ಪರವಾಗಿದೆ ಪ್ರಸ್ತಾವಕ್ಕೆ ಅನುಮೋದನೆ ದೊರೆತಿದೆ

ಎರಡನೇ ಮತ್ತು ಮೂರನೇ ಕಂಡ ಅನುಸೂ ಎಂಬತ್ತೈದು ಸೆಲೆಟ್ ಅಂಗವಾದವು ಸೈಟ್ಗೋಸ್ಕರ ಒಂದನೇ ಕಂಡ ಹೆಸರು ಮಧು ಅವತರಣಕ್ಕೆ ವಿದೇಶದ ಭಾಗವಾಗಬೇಕೆಂದು ಸಭೆ ಮುಂದಿರುವ ವಿಷಯ ಪ್ರಸ್ತಾವದ ಪರವಾಗಿರು ಹೌದೆಂದು ಸೂಚಿಸಬೇಕು ಪ್ರಸ್ತಾವದ ವಿರೋಧವಾಗಿ ಎಂದು ಸೂಚಿಸಬೇಕು ಪ್ರಸ್ತಾವು ಅವಧೆಂದು ಪರವಾಗಿ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹೌದು ಪರವಾಗಿದೆ ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಒಂದನೇ ಕಂಡ ಹೆಸರು ಮಧು ಅವತರಣಿಕೆ ವಿಧದ ಅಂಗವಾಗಿದೆ ಮಾನ್ಯ ಮುಖ್ಯಮಂತ್ರಿಗಳು ಮಂಡಿಸಿದರು ಮಾನ್ಯ ಮುಖ್ಯಮಂತ್ರಿಗಳು ವಿಧೇಯಕವನ್ನು ಪ್ರಸ್ತಾವ ಮಂಡಿಸಲಾಗಿದೆ ಅದನ್ನು ಈಗ ಸಭೆ ಮತ್ತೆ ಹಾಕುತ್ತೇನೆ ಇಪ್ಪತ್ತು ಸಾಲಿನ ಕರ್ನಾಟಕ ಧನ ವಿನಿಯೋಗ ಸಂಖ್ಯೆ ಎರಡು ವಿಧೇಯಕವನ್ನು ಈ ಸಭೆಯಲ್ಲಿ ಅಂಗೀಕರಿಸಬೇಕು ಪ್ರಸ್ತಾವದ ಪದವಾಗಿ ಸೂಚಿಸಬೇಕು ಪ್ರಸ್ತಾವದ ವಿರೋಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವಿಸುತ್ತೇನೆ ಪ್ರಸ್ತಾವ ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಅನುಮೋದನೆ ಮೊದಲು ನೀವು ಅಲ್ಲಿ ಕೂತ್ಕೊಂಡು ಅಲ್ಲಿ ಅವರು ಆರೋಪ ಮಾಡ್ತೀವಿ ಅಲ್ಲಿ ಅವರು ಕೂತ್ಕೊಂಡು ನಿಮ್ಮನ್ನು ಆರೋಪ ಮಾಡಿ ಆ ಕಾಲೇಜು ಆರೋಪ ಮಾಡಿ ನನ್ನ ಮೇಲೆ ಆರೋಪ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ ಭಾಗವಹಿಸಬೇಕಂತ ನಾನು ಕೇಳಿ ಭಾಗವಹಿಸಲಿಲ್ಲ ನೋಡಿ ಅಂತ ಹೇಳಿದ್ರೆ ಮತ್ತೆ ಮತ್ತೆ ಅಧಿವೇಶನ ಸಿಕ್ಕುದಿಲ್ಲ ಜನರ ಪರವಾಗಿ ಇವತ್ತು ಬಹಳಷ್ಟು ಸಮಯ ಅವಕಾಶ ಚರ್ಚೆ ಮಾಡಿ

ತಾವೆಲ್ಲರೂ ಕೂಡ ತಮ್ಮ ತಮ್ಮ ಆಸನಕ್ಕೆ ಹೋಗಿ ಚರ್ಚೆಯನ್ನು ಭಾಗವಹಿಸ ಜನರ ಜೊತೆ ಚರ್ಚೆ ಮಾಡುವಂತಹ ಎರಡು ಕೊಡಲಿ ಎಂದು ಈಗ ಸಭೆಯನ್ನು ಮುಂದೂಡಲಾಗಿದೆ